ನಮಸ್ತೆ ಫ್ರೆಂಡ್, ಚಿಕ್ಕಪೇಟೆಗೆ ಬಂದಿದ್ದೀವಿ ಶಾಪಿಂಗ್ ಮಾಡೋಕ್ಕೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವರಿಗೆ ಸ್ವಲ್ಪ ಐಟಮ್ ಬೇಕಿತ್ತು. ಆಮೇಲೆ ನಾವು ಪ್ರತಿ ವರ್ಷವೂ ಒಂದು 20 ದಿನ ಮುಂಚಿತವಾಗಲೇ ಬಂದು ತೊಗೊಂಡು ಹೋಗ್ತೀವಿ ದೇವಿಗೆ ಏನೇನು ಬೇಕು ಅಂತ ಎಲ್ಲ ನೋಡಿ. ಇಲ್ಲಿ ಬಳೆ ಇತ್ತು, ಚೆನ್ನಾಗಿತ್ತು ಬಳೆಗಳು. ನನಗೇನಾರ ಬೇಕಾಗ್ತೈತಾ ಬಳೆ ಅಂತ ನೋಡ್ತಿದ್ದೆ. ಡಾಬು ಬಳೆ, ಸ್ಟೋನ್ ಬಳೆ, ಸೈಡ್ ಬಳೆ ಎಲ್ಲ ಇತ್ತು. ತುಂಬ ಚೆನ್ನಾಗಿತ್ತು ಬಳೆ. ನೋಡ್ತಿದ್ದೆ, ಏನಾರ ಬೇಕಾಗ್ತೈತಾ ನನಗೆ ಅಂದ್ಬಿಟ್ಟು ನಾನು ತೊಗೊಂಡೆ, ಬಳೆ ತೊಗೊಂಡೆ ಅಷ್ಟೇ, ಬೇರೆ.
ದೊಡ್ಡದಾಯ್ತು, ಅವೇ ದೊಡ್ಡ. ಎಷ್ಟಿದೆಲ್ಲ? ಹಾಂ.
200, 400.
ಸರಿ, ಇದು ಅಷ್ಟೇನಾ? ಸಾಕು ಬಿಡೋದು, ಏನು ಅಷ್ಟೊಂದು ಇಟ್ಕೊಂಡಿದ್ದಲ್ಲ. ಎಷ್ಟು?
ಇಲ್ಲಿ ನಮ್ಮ ಚಿಕ್ಕ ಮಗನಿಗೆ ಬಟ್ಟೆ ನೋಡಿದೆ, ಜರ್ಕಿನ್ ಇತ್ತು. ಡೈಲಿ ವೇರ್ಗೆ ಏನಾರ ಬಟ್ಟೆ ಹಾಕ್ಕೊಳಕ್ಕೆ ನನಗೆ ಬೇಕಿತ್ತು. ಡೈಲಿ ವೇರ್ಗೆ ನೋಡಿದೆ, ಅವ್ನಿಗೆ ಏನಾರ ಬೇಕಾಯ್ತು ಅಂತ ನೋಡಿ ಏನು ಬೇಕು ತಗೊಂಡೆ.
ಅಂಡ ಅಂಕಲ್, ಇವ್ನ ಸೈಜು ಪಾಪು.
ಆಮೇಲೆ ನಮ್ಮ ಪಾಪುಗೆ ಸೈಜಿಗೆ ಬಟ್ಟೆಯಲ್ಲಿ ಸಿಕ್ಕಿಲ್ಲ. ಹಾಗೆ ಮುಂದೆ ಲಕ್ಷ್ಮಿಗೆ, ವರಮಹಾಲಕ್ಷ್ಮಿಗೆ ಏನಾರ ಬೇಕಾಗ್ತೈತಲ್ಲ, ದೇವ್ರಿಗೆ ತಗೊಳ್ಳೋಣ ಅಂತ ಮುಂದಕ್ಕೆ ಹೋದೆ.
ಸಾಕು ಬಿಡು.
ಇಲ್ಲಿ ಪಲಾಜೋ ಪ್ಯಾಂಟ್ನ ಸೇಲ್ ಮಾಡ್ತಿದ್ದು ಕಮ್ಮಿ ಬೆಲೆಯಲ್ಲಿ. ಇಲ್ಲಿ ಒಂದು ಐದು ಪೀಸ್ ತೊಗೊಂಡೆ ನಾನು ಪ್ಯಾಂಟು, ಬೇಕಿತ್ತು. ಹಾಗೆ ಮುಂದೆ ಹೋಗಿ ಆರ್ಟಿಫಿಷಿಯಲ್ ಫ್ಲವರ್ ಅಂಗಡಿಗೆ ಹೋದ್ವಿ. ಚೆಂದ ಒಳ್ಳೊಳ್ಳೆ ಕಲರ್ಸಲ್ಲಿ ಫ್ಲವರ್ ಇತ್ತು. ಇಲ್ಲೊಂದು ಸ್ವಲ್ಪ ತೊಗೊಂಡೆ. ದೇವ್ರಿಗೆ ಮುಂದೆ ಡಿಸೈನ್ ಮಾಡೋಕ್ಕೆ ಏನಾರ ಬೇಕಿತ್ತಿಲ್ಲ, ಫ್ಲವರ್ ತೊಗೊಂಡೆ. ಒಂದೊಂದು ವೆರೈಟಿ ವೆರೈಟಿ ಡಿಸೈನಲ್ಲಿ ಇತ್ತು. ನನಗೆ ಎಷ್ಟು ಬೇಕಷ್ಟು ತೊಗೊಂಡೆ.
ಇದೆಲ್ಲ ಎಷ್ಟು?
ದೇವಿಗೆ ಕಿರೀಟ ಮತ್ತು ಓಲೆ ಎಲ್ಲ ಬೇಕಿತ್ತು. ನನಗೆ ಎಲ್ಲಿ ಕಮ್ಮಿ ಸಿಕ್ಕೈತೋ ಆ ಅಂಗಡಿಗೆ ಹೋಗಿ ತೊಗೊತೀನಿ. ಇದೇ ಅಂಗಡಿ, ಅದೇ ಅಂಗಡಿ ಅಂತ ಏನಿಲ್ಲ. ನೋಡ್ತೀನಿ ನನಗೆ ಎಲ್ಲಿ ಕಂಫರ್ಟಬಲ್ ಆಗಿ ಎಲ್ಲ ಒಂದು ನನಗೆ ಒಳ್ಳೆ ಪ್ರೈಸಲ್ಲಿ ಕೊಟ್ಟು ಕ್ವಾಲಿಟಿಯಾಗಿದ್ದರೆ ಆ ಅಂಗಡೀಲಿ ಹೋಗಿ ತೊಗೊತೀನಿ. ತೊಗೊಂಡೆ ದೇವಿಗೆ ಕಿರೀಟ, ಓಲೆ ಮತ್ತು ಏನೇನು ಬೇಕು ಸ್ವಲ್ಪ ನೋಡಿದೆ, ಏನಿಲ್ಲ ಅಂತ ನನ್ನ ಹತ್ರ ಅಂದ್ಬಿಟ್ಟು ನೋಡಲ್ಲಿ ತೊಗೊಂಬಂದೆ.
ಕಿರೀಟ ಎಷ್ಟು?
ನಾನೇನೇನು ತೊಗೊಂಡೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ನಿಮ್ಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಅಣ್ಣ, ಎಷ್ಟು?
ಸೀಸನ್ ಐಟಮ್ ಜಾಸ್ತಿ ಹೇಳಕ್ಕಾಗಲ್ಲ.